ಇದರಲ್ಲಿ ಮಗ ಮ ಹೆಂಡ್ತಿ ಮ ಗಂಡ ಎಲ್ಲ. ಹಾಂ.
ಹಾಕು ಹಾಕು, ಹಾರ ಹಾಕು, ಹಾರ ಹಾಕು.
ಇಟ್ಟವ್ರೆ ಇಡಿ. ಇವತ್ತಿನ ಕಥಾಭಾಗ ಹಿರಿಯರ ಅಪ್ಪಣೆ ಮೇರೆಗೆ ರಾಜಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬಂತಹ ಶನೇಶ್ವರ ಸ್ವಾಮಿಯ ಚರಿತ್ರೆಯನ್ನ, ಅವನ ಪ್ರಚಂಡ ಲೀಲೆಯನ್ನ ಹಾಡಿ ಕೇಳಿ ಕೇಳಿ ನಾವು ನೀವುಗಳೆಲ್ಲ ಸರ್ವಂತರ್ಯಾಮಿಯಾಗ್ತಕ್ಕಂಥ ಕರ್ಮಫಲದಾತ ಎಂದೆನಿಸಿಕೊಂಡಿರ್ತಕ್ಕಂಥ ಶನೇಶ್ವರ ಸ್ವಾಮಿಗೆ ವಂದಿಸುತ್ತಾ ಈಗ ಕಥಾಭಾಗದ ಕಡೆ ಬರೋಣ.
ಗಲಾಟೆ ಮಾಡಬೇಡಿ ಯಾರು.
ಕಥಾಭಾಗವನ್ನು ಶುರು ಮಾಡ್ತೀವಿ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾ ಗುರುಗಳಾದ ದಿವಂಗತ ಕೆ ಎಸ್ ಮಹಾದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ವಂದನೆ ಅರ್ಪಿಸುತ್ತಾ ಕಥಾಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಪ್ರತಿಯೊಬ್ಬರು ಕೂಡ ಗೋವಿಂದ ಅಂತ ಹೇಳಬೇಕು, ಯಾರೂ ತಪ್ಪಿಸ್ಕೋಬಾರ್ದು. ಲಕ್ಷ್ಮೀ ರಮಣ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರುದ್ಧಾರ ಮಾಡು ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ.
ಹರ ಹರ ಮಹಾದೇವ ಶಂಭು.
ಮೆರವ ಪುರದೊಳೋ ಪಿರಿಯವನೆನಿಸಿದ ಪರಮ ಪುರುಷ ಹರಿಚರಿತವ ಮಾಡೆ ಪಾಡಿ ಪುಗಳಲತಿ ಮೋದದನಿಪುದು, ಪಾಡಿ ಪುಗಳಲತಿ ಮೋದದನಿಪುದು ಸುರತಿರ ಭಾಗ್ಯ ಸುಸಾಧಕನೋ ರಮಗರೆ ಜಯ ರಾಮ ಗರೆ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ ಹರೇ. ಒಂದು ದಿನವರ ಇಂದ್ರಾಪುರದಲ್ಲಿ ವಂದ್ಯಾ ದೇವಾನಾಥನುತ ಸನ್ನುತ ಗಂಧರ್ವರೆಲ್ಲರೂ ಕೂಡಿ ನನ್ನೇ ಎಂದ ನೆರೆದಿಗರಲ್ಲಿ ರಮಗರೆ ಜಯ ರಾಮ ಗರೆ, ರಾಮ ಗರೆ ಜಯ ರಾಮ.
ದಯವಿಟ್ಟು ಪರ್ಸನಲ್ ಹಾಕೊಳ್ಳಿ.
ಒಂದಾನೊಂದು ದಿವಸ
ಚಾಕು ಚಾಕು.
ಯಾವ ದೇವಲೋಕದಲ್ಲಿ ದೊಡ್ಡದಾತಕ್ಕಂಥ ಸಭೆ ಸೇರಿದೆ. ಸುರುಮುನ್ನೂರು ಕೋಟಿ ದೇವತೆಗಳು, ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳು. ಯಾವ ಶಚಿಪತಿ ಆತಕ್ಕಂಥ ದೇವೇಂದ್ರ ಸಿಂಹಾಸನಾಧೀಶನ ಕುಳಿತಿದ್ದಾನೆ. ತುಂಬಿ ತುಳುಕಾಡುವಂತಹ ಆ ಸಭಿಕರ ಮನಸ್ಸನ್ನು ಸಂತೋಷಪಡಿಸೋದಕ್ಕೆ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತಕ್ಕಂಥ ಗಾನ ನರ್ತಿಕಿರು ಗಾನವನ್ನು ಮಾಡಿ ಆ ಗಾನದ ಸುದಿಯನ್ನು ಹರಿಸಿ ಎಲ್ಲರ ಮನಸ್ಸನ್ನು ಸಂತೋಷಪಡಿಸ್ತಾ ಇದ್ರೆ ಎಲ್ಲರೂ ಕೂಡ ಆನಂದವಾಗಿ ತಲೆದೂಗ್ತಾ ಇದ್ದಾರಂತೆ. ಅಂತಹ ಸಮಯ, ಆ ಸಮಯಕ್ಕೆ ಸರಿಯಾಗಿ ಯಾವ ಬ್ರಹ್ಮಮಾನಸ ಪುತ್ರನಾಗ್ತಕ್ಕಂಥ ನಾರದ ಮಹರ್ಷಿಗಳು ಈ ಭೂಲೋಕದ ಕಡೆಯಿಂದ ಹೋಗ್ತಾ ಇದ್ದಾರೆ. ನಾರಾಯಣ ನಾರಾಯಣ ನಾರಾಯಣ. ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ವರ್ಣಿಸಲಾಗದ ಆನಂದ ಕಾಣುವೆ ಆಗ ನೀ ಕಂದ. ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ನಾರಾಯಣ ನಾರಾಯಣ. ಪ್ರೇಮದಿ ಕರೆದರೆ ಬಾಯನು ಎಲ್ಲಿದ್ದರು ಅವನು ಆಲಿಸುವ. ನಾರಾಯಣ ನಾರಾಯಣ. ಅಮ್ಮನ ಕೂಗಿಗೆ ಹೂಗಡುವ ಹಸು ಕಂದನ ಹಾಗೆ ಬಳಿ ಬರುವ, ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ನಿಜ ಭಕ್ತಿಗೆ ಅವನು. ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ನಾರಾಯಣ ನಾರಾಯಣ. ಪ್ರೇಮದಿ ಕರೆದರೆ ಬಾಯನು ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಧ್ವನಿಯನ್ನು ಕೂಡಿಸಿ ಹಾಡುತ್ತಿರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಈ ಶನಿಗೆ ದೇವನ ಪಾಡುವೆ, ಏ ಪ್ರಕೃತಿಯ ತನ್ನೊಳಗೊಂದಾಗಿ ಶ್ರೀ ಶನಿ ದೇವನ ಪಾಡುವೆ. ಶನಿ ಶನಿ ಎನ್ನುತ್ತ ನೀನಾಡೋ, ಶನಿ ಮಹಾತ್ಮನ ಮೂರ್ತಿಯ ನೀನೋಡು, ಶನಿ ಮಹಾತ್ಮನ ಮಹಿಮೆಯ ನೀನೋ. ನಾರಾಯಣ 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 ಅಂತ ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ತಂಬೂರಿಯನ್ನು ಮೀಟುತ್ತಾ ಆ ಭಗವಂತನ ಬಿರುದಾವಳಿಗಳನ್ನು ಧರಿಸಿಕೊಂಡು ಆನಂದವಾಗಿ ಅವನ ಸ್ಮರಣೆಯನ್ನು ಮಾಡಿಕೊಂಡು ಯಾವ ಸ್ವರ್ಗಲೋಕದ ಬಾಗಿಲಿಗೆ ಬಂದು ನಿಂತಿದ್ದಾರೆ. ಜೈ ಇಂದಿರಾರಮಣ ಗೋವಿಂದ. ಓಹೋ, ಗೊತ್ತಾಯ್ತು. ನಾರದರು ಬಂದರು ಅಂದ್ರೆ ಗೊತ್ತಾಯ್ತು. ದೇವೇಂದ್ರನ ಸಭೆಯೆಲ್ಲವೂ ಎದ್ದು ನಮಸ್ಕಾರ ಮಾಡುತ್ತಾ ಇದೆ. ನಮೋ ನಮೋ ಬ್ರಹ್ಮಮಾನಸ ಪುತ್ರ. ಶಚಿಪತಿಯಾದ ದೇವೇಂದ್ರನು ಕೂಡ ಸಿಂಹಾಸನ ಕೆಳಗಿಳಿದು ಓಡೋಡಿ ಬಂದು ನಾರದ ಮಹಾತ್ಮರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಬನ್ನಿ ಸ್ವಾಮಿ, ಮೇಲಕ್ಕೆ ಬನ್ನಿ, ನೀವು
ನಾನಾ?
ಬಂದ್ಬಿಡ್ಬೇಕು, ನೀವು ಒಂದು ಉಚಿತವಾದ ಆಸನದಲ್ಲಿ ಕುಳ್ಳರಿಸಿ ಕೇಳ್ತಾ ಇದ್ದಾರಂತೆ, ಗುರುಗಳೇ,
ಯಾರಪ್ಪ ಗುರುಗಳೇ ಇಲ್ಲಿ?
ಇಲ್ಲೇ ಕಾಣ್ತಿರ್ಬೇಕು ಕೇಳಿಸ್ಕೊಂಡು.
ಯಾಕೋ ಈ ಗುರುಗಳ ಆಲೆ ಕಣ್ಣು ಸಿಗ್ತಾವ್ರೆ. ಎತ್ತಲಿಂದ ಪಯಣ, ಯಾವ ಕಡೆಯಿಂದ ಬರ್ತಾ ಇದ್ದೀರಿ ಸ್ವಾಮಿ? ನಾರಾಯಣ ನಾರಾಯಣ ನಾರಾಯಣ. ದೇವೇಂದ್ರ, ನಾನು ಭೂಲೋಕದಲ್ಲಿ ಅಂಗ ಅವಂಗ ಕಳಿಂಗ ಕಾಶ್ಮೀರ ಕುಂತಳ ಮಾಡುವ ಸಿಂಧು ಸೌರಾಷ್ಟ್ರ ಗುರ್ಜರ ಬರ್ಬರ ನೇಪಾಳ ಚಪ್ಪನೇವತಾರ ದೇಶ ಸುತ್ತಾಡಿಕೊಂಡು ಹಾಗೆ ವೈಭವವಾದ ಈ ನಿನ್ನ ಸಭೆಯನ್ನು ನೋಡಿಕೊಂಡು ಮುಂದೆ ವೈಕುಂಠಕ್ಕೆ ಹೋಗಬೇಕೆಂಬುದಾಗಿ ನಾನು ಈ ಮಾರ್ಗವಾಗಿ ಬಂದೆ. ನಾರಾಯಣ ನಾರಾಯಣ ನಾರಾಯಣ. ದೇವೇಂದ್ರ ಕೇಳ್ದ, ನಾರದ್ರೆ, ನೀವು ಭೂಲೋಕವನ್ನೆಲ್ಲ ಸಂಚಾರ ಮಾಡ್ಕೊಂಡು ಬಂದಿ ಅಂತ ಹೇಳ್ತಾ ಇದ್ದೀರಾ. ಭೂಲೋಕದಲ್ಲಿರ್ತಕ್ಕಂಥ ನರಮಾನವರೆಲ್ಲರೂ ಯಾಗ ಯಜ್ಞಗಳಿಂದ ಜಪ ತಪಗಳಿಂದ ವಾಗ ವರಸೆಗಳಿಂದ ಸತ್ಯ ಧರ್ಮ ನಿರತರಾಗಿ ಸದಾ ಕಾಲದಿಂದ ದೈವಭಕ್ತರಾಗಿ ಎಡೆಬಿಡದೆ ಭಗವಂತನ ಸೇವೆ ಮಾಡುತ್ತಾ ಕಾಲಾಹರಣ ಮಾಡ್ತಾ ಇದ್ದಾರೆ ಗುರುಗಳೇ. ನಾರಾಯಣ ನಾರಾಯಣ ನಾರಾಯಣ. ದೇವೇಂದ್ರ, ಬೇರೆಯವರ ಮಾತು ನಮಗೆ ಏಕೆ? ಬರುವ ಮಾರ್ಗದೊಳಗೆ ನಾನೊಂದು ವಿಚಿತ್ರವನ್ನು ಕಂಡೆ. ಏನದು? ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಗೋವಿಂದವರ್ಮ ಮಹಾರಾಜನ ಸುಪುತ್ರ ಆ ಸತ್ಯವ್ರತ, ನಾನನ್ನ ನಾನು ಅವನ ಅರಮನೆಗೆ ಹೋದಾಗ ಅವನು ಮಾಡಿದ ಸೇವೆಯನ್ನ ಸತ್ಕಾರ್ಯವನ್ನ ನಾನು ಸ್ಮರಣೆ ಮಾಡಿಕೊಳ್ಳುವುದಾದರೆ ನನ್ನ ಮನಸ್ಸು ಇನ್ನು ಪುಳಕಾಂಕಿತವಾಗ್ತಾ ಇದೆ. ಅಂತಹ ಸತ್ಯಸಂಧನನ್ನ, ಅಂತಹ ಧರ್ಮಾತ್ಮನನ್ನ ನಾನೆಲ್ಲಿಯೂ ನೋಡಲಿಲ್ಲ. ದೇವೇಂದ್ರ, ಇದು ಮಾತ್ರ ಅಕ್ಷರಶಃ ಸತ್ಯ. ಅಂತಹ ಸತ್ಯಾತ್ಮ, ಧರ್ಮಾತ್ಮ, ನೀತಿವಂತ, ಗುಣವಂತ ಈ ನಿನ್ನ ಸಭೆಯಲ್ಲಿರ್ತಕ್ಕಂಥ ಸುರ್ಮುನ್ನೂರು ಕೋಟಿ ದೇವತೆಗಳಲ್ಲೂ ಕೂಡ ಯಾರೂ ಇಲ್ಲ.
ಎಂಟು ಜನ ಅಷ್ಟದಿಕ್ಪಾಲಕರಲ್ಲಾಗಲಿ, ಒಂಬತ್ತು ಜನ ನವಗ್ರಹಗಳಲ್ಲಿಯೂ ಕೂಡ ಯಾರೂ ಇಲ್ಲ. ಅಲ್ಲ, ನನ್ನ ಮಾತೇನಾದ್ರು ಸುಳ್ಳಾರೆ ಅವ್ರ ಗುರುಗಳಲ್ಲೇ ಕೂತವರು ಕೇಳಿ. ಯಾರು ವಸಿಷ್ಠ ಮಹರ್ಷಿಗಳು ಅಲ್ಲೇ ಕೂತಿದ್ರಲ್ಲ, ಕೈ ತೋರಿಸಿದ್ರು.
ಹೌದು.
ಶಿಷ್ಯನು ಹೊಗಳಿದಾಗ ಗುರುಗಳಿಗೆ ಸಂತೋಷ ತಾನೇ. ತನ್ನ ಗಡ್ಡವನ್ನು ನಿವರ್ಕೊಂಡು ತಟ್ಟನ ಮೇಲೆ ಕೆದ್ದರು ಗುರುಗಳು. ನಾರದಾಡ್ತಿರೋ ಮಾತು ಸತ್ಯ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತರಾಯ ಸನ್ನೋತಾಂಗ ಗುಣವಂತ ನಿನ್ನ ರೀತಿ ಕೇಳೋ. ಯಾರು ಏನು ಮಾಡಿದಾರು ಮೀರಿ ಸತ್ಯವ ಬಿಡುವನಲ್ಲ. ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಸಾರಿ ಸುಳ್ಳ ಹೇಳುವನಲ್ಲ, ಮೀರಿ ಸತ್ಯವ ಮರೆಯುವನಲ್ಲ, ಸಾರಿ ಸುಳ್ಳ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತ ರಾಜ ಸನ್ನುತಾಂಗ ಗುಣವಂತ ನಿನ್ನ ರೀತಿ ಕೇಳೋ. ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಸಾರಿ ಸುಳ್ಳ ಹೇಳುವನಲ್ಲ, ಮೀರಿಯ ಸತ್ಯದಿ ನಡೆವನಲ್ಲ. ಆ ನನ್ನ ಶಿಷ್ಯ ಸತ್ಯವ್ರತ ಸೂರ್ಯವಂಶದ ಅರಸ ಎಂತವನೆಂದರೆ ಕನಸಲಾಗಲಿ ಮರೆತಾಗಲಿ ಯಾವತ್ತೂ ಒಂದು ಸುಳ್ಳನ್ನು ಹೇಳ್ತಕ್ಕಂಥವನಲ್ಲ, ಅಸತ್ಯದ ದಾರಿಯಲ್ಲಿ ನಡೀತಕ್ಕಂಥವನಲ್ಲ, ಅಧರ್ಮದ ದಾರಿಯನ್ನು ತುಳಿತಕ್ಕಂಥವನಲ್ಲ, ಅವನ ಸತ್ಯವನ್ನು ಮೀರ್ತಕ್ಕಂಥವರು. ಈ ನಿನ್ನ ದೈವ ಸಭೆಯಲ್ಲಾಗಲಿ, ಎಂಟು ಜನ ಅಷ್ಟದಿಕ್ಪಾಲಕರಾಗಲಿ, ಒಂಬತ್ತು ಜನ ನವಗ್ರಹಗಳಲ್ಲಿ ಯಾರೂ ಇಲ್ಲ ಅಂತ ಯಾವ ಗುರುಗಳು ಹೇಳಿದ್ರಲ್ಲ, ಆ ನವಗ್ರಹಗಳಿಗೆ ಅಧಿಪತಿಯಾದಂಥ ಭಗವಾನ್ ಶನಿದೇವ ಆ ಸಭೆಯಲ್ಲಿ ಕೂತಿದ್ದ. ಕೇವಲ ಒಬ್ಬ ನರಮಾನವನನ್ನ ದೇವಾನು ದೇವತೆಗಳಾದ ನಮಗೆ ಹೋಲಿಸಿ ಮಾತನಾಡ್ತಾ ಇದ್ದ. ಕೆಂಜಡಿಯನ ಕೆದರಿನದಂತೆ ಕಣ್ಣುಗಳು ಕೆಂಡದಂತಾದ ಪರಮಾತ್ಮನಿಗೆ ಥಟ್ಟನ ಮೇಲೆ ಕೆದ್ದ. ಎದ್ದಂತವನೇ ಹೇಳ್ತಾನೆ, ವಸಿಷ್ಠ, ಆ ದೈವ ಸಭೆಯಲ್ಲ ಗಡಗಡ ಗಡ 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 ನಡ್ಗಕ್ಕೆ ಶುರು ಮಾಡಿದ್ರು. ಏಕೆಂದರೆ ಆ ಭಗವಂತನ ಕೂಗು ಹಾಗಿತ್ತು. ವಶಿಷ್ಠ ಅಪ್ರಯೋಗ ಬಲಪ್ರಾಪದಿಂದ ಈ ನಾರದ ಹೊಗಳುವುದು, ಅದಕ್ಕೆ ದೇವೇಂದ್ರ ಅಸ್ತು ಎಂದು ತಲೆದೂಗುವುದು ಸರಿ ಹೋಯಿತು. ನೀವಿಬ್ಬರದು ಕಾಕತಾಳ ನ್ಯಾಯದಂತಾಯಿತು. ಯಾರು ಸತ್ಯವಂತರು? ಕೈಯಲ್ಲಿ ಹಣವಿರುವಾಗ ಎಲ್ಲರೂ ಧರ್ಮಾತ್ಮರೇ, ಕೈ ನಡೆಯುವಾಗ ಎಲ್ಲರೂ ದಾನವಂತರೇ, ದವಸ ಧಾನ್ಯಗಳು ತುಂಬಿರುವಾಗ ಎಲ್ಲರೂ ಅನ್ನದಾನ ಮಾಡೋರೆ. ತಿನ್ನುವ ಅನ್ನಕ್ಕೆ ತನಗೆ ಗತಿ ಇಲ್ಲದಾಗ, ಕುಡಿಯುವ ತುತ್ತು ನೀರಿಗಾಗಿ ಹರಿಯುವುದಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡಲಾರ? ಮೊಚ್ಚಬಾಯ್. ವಶಿಷ್ಠ ಮಹರ್ಷಿ ಹೇಳ್ತಾರೆ, ಸೂರ್ಯಕುಮಾರ, ಕಂಡದನ್ನು ಕಂಡ ಹಾಗೆ ಹೇಳಿದ್ರೆ ನಿನಗೆ ಕೆಂಡದಂತ ಕೋಪ. ನನ್ನ ಶಿಷ್ಯ ಸತ್ಯವಂತ, ಆ ಮಾತನ್ನು ನಾನು ಇಲ್ಲಿ ಹೇಳಿದ್ದೀನಿ, ನಿನಗೇಕೆ ಇಷ್ಟು ಕೋಪ? ವಶಿಷ್ಠರೇ, ಯಾವುದೋ ತನ್ನ ಸುಕೃತ ಫಲದಿಂದ ಲೋಕಪೂಜಿತವಾದ ಹರಳಿ ಮರವು ತನ್ನ ಪೂಜೆಯನ್ನು ಕೈಗೊಳ್ಳುತ್ತೆ ಪ್ರಪಂಚದಲ್ಲಿ ಎಂದ ಮೇಲೆ ರಾಜನಾದ ಕ್ಷಣಕ್ಕೆ ಎಲ್ಲರೂ ಸತ್ಯವಂತರಾಗಲು ಸಾಧ್ಯವಿಲ್ಲ. ಆ ಪರಮಾತ್ಮನ ನುಡಿಯನ್ನು ಕೇಳ್ತಾ ಇದ್ರೆ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ, ಏನು ಹೇಳ್ತಾ ಇದೀಯಾ ನೀನು? ಯಾರಾದರೂ ಪತಿವ್ರತರನ್ನ, ದೈವಭಕ್ತರನ್ನ, ಧರ್ಮಾತ್ಮರನ್ನ, ಸತ್ಯಾತ್ಮರನ್ನ ಕಂಡ್ರೆ ಅವರನ್ನ ಕೊಚ್ಚಿ ಅವರನ್ನ ಕೊರೆದು ಅವರಿಗೆ ಹೀನ ಹಿಂಸೆಯೇ ಕೊಟ್ಬಿಡ್ತೀಯ. ನೀನು ಪ್ರಾಣಿ ಹಿಂಸಕ. ವಶಿಷ್ಠರೇ, ಯಾಗ ಯಜ್ಞಾದಿಗಳ ನೆಪದಿಂದ ಮೂಕ ಪ್ರಾಣಿಗಳನ್ನ ಹೆಳೆತಂದು ಯಜ್ಞಕ್ಕೆ ಆಹುತಿ ಕೊಡುವ ನೀನು ಪ್ರಾಣ ಹಿಂಸಕ, ನಾನಲ್ಲ. ನಾನು ಅಸತ್ಯವೆಂಬುದನ್ನು ಹೊಡೆದೋಡಿಸಿ ಸತ್ಯವನ್ನು ಚಿರಾಯುವ ಉಳಿಸಿ ಪುಟಕಿಟ್ಟ ಚಿನ್ನದಂತೆ ಸತ್ಯವಂತರನ್ನ ಈ ಪ್ರಪಂಚಕ್ಕೆ ಬೆಳಕು ಮಾಡ್ತಕ್ಕಂಥವನು ನಾನು. ಮೊಚ್ಚಬಾ ಎಂದರೆ ಅವರಿಬ್ಬರ ವಾಗ್ವಾದವನ್ನು ಕೇಳ್ತಾ ಆ ದೈವ ಸಭೆಯೆಲ್ಲವೂ ಮೇಲ್ಕೆದ್ದು ನಿಂತುಕೊಂಡ್ಬಿಡ್ತು. ಇವರಿಬ್ಬರು ಜಗಳದಿಂದ ಆ ಸತ್ಯವ್ರತನಿಗೆ ಏನು ಕೇಳಿ ಬಂದ್ಬಿಡುತ್ತೋ ಎಂಬುದಾಗಿ ಎಲ್ಲರೂ ಎದ್ದು ನಿಂತು ನೋಡ್ತಾ ಇದ್ರೆ ಯಾವ ವಶಿಷ್ಠ ಮಹರ್ಷಿ ಹೇಳುತ್ತದೆ, ಸೂರ್ಯಕುಮಾರ, ನನ್ನ ಶಿಷ್ಯನ ಸತ್ಯವನ್ನು ನೀನು ಹದಗೆಡಿಸುವುದಕ್ಕೆ ನಿನ್ನ ಕೈ ಸಾಧ್ಯವಿಲ್ಲ. ಆತನ ಸತಿಯ ಬಾಯಿಂದಲಾಗಲಿ, ಆತನ ಸುತನ ಬಾಯಿಂದಲಾಗಲಿ, ಅವನ ಬಾಯಿಂದಲಾಗಲಿ ಒಂದು ಸುಳ್ಳನ್ನು ನೀನು ಆಡಿಸಲು ಸಾಧ್ಯವಿಲ್ಲ ಅಂದಾಗ ಆಡಿಸಿದ್ದಿ ಆದರೆ ಏನು ಪಂಥ? ಪಂಥವೇ ಗಾರ್ಧಬವನೇರಿ ಮದ್ಯಪಾನ ಸುರಿಯಂ ಪಿಡಿದು ದಕ್ಷಿಣಾಮುಖವಾಗಿ ಚಂಡಾಲ ವೃತ್ತಿಯನ್ನು ಅನುಭವಿಸ್ತಾ ಹೊರಟೋಗ್ತೀನಿ. ಇದೇ ನನ್ನ ಪಂಥ. ನಿನ್ನ ಪಂಥ? ಇದುವರೆಗೂ ನಾನು ಸಂಪಾದನೆ ಮಾಡ್ತಕ್ಕಂಥ ಜ್ಞಾನ ತಪಸ್ಸನ್ನೆಲ್ಲ ನಿನ್ನ ಶಿಷ್ಯನಿಗೆ ದಾರಿ ಎರೆದುಕೊಟ್ಟು ಶರಣಾಗತನಾಗ್ಬಿಡ್ತೀನಿ. ಇದೋ ಹೊರಟೆ ಹೊರಟೆ ಎಂಬುದಾಗಿ ಧಡ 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 ಧಡದು ಪರಮಾತ್ಮ ಹೊರಟು ಬಿಟ್ಟ. ನನ್ನ ಶಿಷ್ಯನಾದ ಸತ್ಯವಂತ ಸತ್ಯತೋತನಿಗೆ ಒಂದು ಯಾವ ಕಷ್ಟ ಬಾರದಂತೆ ವರವನ್ನು ಕೊಡು, ನಾನು ಹೋಗ್ತೀನಿ ಅಂತ ವಶಿಷ್ಠ ಮಹರ್ಷಿಗಳು ಹೊರಟುಬಿಟ್ರು. ಅವರು ಹೊರಟ ಮೇಲೆ ಇನ್ನೂ ಒಬ್ರು ಹೊರಟುಬಿಟ್ರು. ನಾರಾಯಣ ಯಾರು ಹೇಳಿ?
ನಾರಾಯಣ.
ನೀವೆಲ್ಲ ಕತೆ ಕೇಳ್ತಾ ಇದ್ದಿರ್ತಾನೆ. ಏಕೆಂದರೆ ಈಗಿನ ಕಾಲದಲ್ಲಿ ಕಾನ್ವೆಂಟ್ ಹುಡುಗರಿಗೆ ಮೇಷ್ಟ್ರು ಪಾಠ ಹೇಳ್ಕೊಟ್ಟಂಗೆ ಆಯ್ತದೆ. ಅಯ್ಯೋ ದಾಸ ನಿಮ್ಮಷ್ಟು ನೀವು ಮಾಡಿ ಅಂತಾರೆ. ಕೆಲವು ಕೆಲವು ಕ ಊರುಗಳಲ್ಲಿ ಅವರು ನಮಗಿಂತ ಇನ್ನೂ ಜೋರಾಗಿ ಮಾತಾಡ್ತಾ ಇರ್ತಾರೆ. ಏಯ್ ಸ್ವಲ್ಪ ನಿಧಾನ ಮಾಡಿದರೆ ದಾಸ ನಿಮ್ಮಷ್ಟಕ್ಕೆ ನೀವು ಮಾಡಿ, ನಾವು ಮಾತಾಡ್ತಾ ಇರ್ತೀವಿ. ಇನ್ನೇನು ದುಡ್ಡು ಕೊಟ್ಟು ಕರ್ಕೊಂಬಂದವ್ರೆ, ನಾವು ಮಾಡ್ತೀವಿ ನೀವು ಮಾತಾಡ್ರೋ ಅನ್ಬೇಕಾಯ್ತದೆ.
ಆಯ್ತು.
ಈ ಕಾನ್ವೆಂಟ್ ಹುಡುಗರಿಗೆ ಯಾರೋ ಮೇಷ್ಟ್ರು ಹೇಳಿದಂದ್ರೆ, ಏಯ್ ಬ್ಯಾಕ್ ಕಿವಿ ಮೇಲೆ ಇವನಿಗೆ ಏನು ಬುದ್ಧಿ ಕಲ್ತವ ಇವು, ಪರೀಕ್ಷೆ ಹತ್ರ ಬಂದದೆ ಸರಿಯಾಗಿ ಗಟ್ಟಿ ಮಾಡ್ಕೊ ಬರ್ರೋ, ಬರ್ಕೊಳ ತಗೊಳಪೇನ ಹೇಳಿ ಸಾ ಹೇ ಬರ್ಕೊಳ.
ಏನ? ನಾನೇ ಬರ್
This is my head.
ನನ್ನ ನನ್ನ ಹತ್ರ ಬುಕ್ಕುಗಳಿಲ್ಲಲ್ಲ.
ಬರ್ಕೊಂಡೆ ಚಾ. ಹಂಗಂದ್ರೆ ಏನು ಸಾ? ಏಯ್ ಅಷ್ಟು ಗೊತ್ತಿಲ್ಲ ಅಯೋಗ್ಯ. ಹಂಗಂದ್ರೆ this is my head ಅಂದ್ರೆ ಇದು ನನ್ನ ತಲೆ, ಗೊತ್ತಾಯ್ತು ಬಿಡಿ ಸಾ ಅಂದ.
ನಾ this ಇದು
ಮನೆಗೆ ಬಂದ ಹೋಮ್ ವರ್ಕ್ ಮಾಡಕ್ ಕೂತ್ಕೊಂಡಲ್ಲ, ಹೋಮ್ ವರ್ಕಲ್ಲಿ ಹೇಳ್ತಾವನೆ ಏನಂತ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರು.
ಹಾ.
ಅಪ್ಪನು ವಿದ್ಯಾವಂತ ಕೆಲಸ ಮುಗಿಸ್ಕೊಂಡು ಅವನು ಮನೆಗೆ ಬಂದ. ನಮ್ಮ ಹುಡುಗ ಏನೋ ಇಷ್ಟೊಂದು ಚೆನ್ನಾಗಿ ಓದ್ತಾವಲ್ಲಪ್ಪ ಅಂತ ನೋಡ್ತಾನೆ. ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ. ಏಯ್ ಏಯ್ ನಿನಗೆ ಬಾಯಿಗೆ ಬಿಸಿನೀರು ಯಾ ಏನೋ ಹಿಂಗಟ್ ಮಾಡ್ತಾ ಇದೆಯಲ್ಲೋ, ಇವತ್ತು ಹೋಮ್ವರ್ಕ್ ಕಣಪ್ಪ ಮೇಷ್ಟ್ರು ಬರ್ಕೊಟ್ಟವ್ರೆ, ಏನು ಮೇಷ್ಟ್ರ ತಲೆ ಅಂತೀಯಲ್ಲೋ, ಹ್ಞೂ ಕಣಪ್ಪ ಅದೇ ಹೋಮ್ವರ್ಕ್ ಇವತ್ತು. ಅಪ್ಪ ಪುಸ್ತಕ ತೆಗೆದು ನೋಡ್ದ, this is my head. ಅಯ್ಯೋ ಅಯೋಗ್ಯ, ಹಂಗಂದ್ರೆ ಇದು ನನ್ನ ತಲೆ, ಗೊತ್ತಾಯ್ತು ಬಿಡಪ್ಪ ಅಂದ. ಅಪ್ಪ ಹೇಳ್ಬಿಟ್ಟು ಆ ಕಡೆ ಹೋದ, ಇವನು ಈ ಕಡೆಗೆ ಶುರು ಮಾಡ್ಕೊಂಡ. ಏನಂತ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ.